Shri Manohari Technologies Epson authorised service centre ವತಿಯಿಂದ ಉಚಿತ ಪ್ರಿಂಟರ್ ಸರ್ವಿಸ್ ಕ್ಯಾಂಪ್. ಶ್ರೀ ಮನೋಹರಿ Technologies Epson authorised service centre ವತಿಯಿಂದ ಜೂನ್ ಹದಿಮೂರು, ಹದಿನಾಲ್ಕು ಹಾಗೂ ಹದಿನೈದರಂದು ಚಿಕ್ಕೋಡಿಯಲ್ಲಿ ಉಚಿತ ಪ್ರಿಂಟರ್ ಸರ್ವಿಸ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಎಪ್ಸನ್ ಸೇವಾ ಕೇಂದ್ರವು ಈಗ ಚಿಕ್ಕೋಡಿಯಲ್ಲಿ ಲಭ್ಯವಿದ್ದು, ಎಪ್ಸನ್ ಇಂಕ್ಜೆಟ್ ಮುದ್ರಕಗಳ ಎಲ್ಲ ಮಾದರಿಗಳು, ಡಿಎಂಪಿ ಮುದ್ರಕ, ಪಾಸ್ ಪುಸ್ತಕದ ಎಲ್ಲ ಮಾದರಿಗಳು, ಎಲ್ಲ ಬಿಲ್ಲಿಂಗ್ ಮುದ್ರಕ ಮತ್ತು ಪ್ರಾಜೆಕ್ಟರ್ಗಳು ಲಭ್ಯವಿದೆ. ಚಿಕ್ಕೋಡಿಯಲ್ಲಿರುವ ಎಪ್ಸಾನ್ ಸೇವಾ ಕೇಂದ್ರವು ಗ್ರಾಹಕರ ಎಪ್ಸಾನ್ ಉತ್ಪನ್ನಗಳಿಗೆ ಉಚಿತ ಸೇವೆ ಹಾಗೂ ನಿರ್ವಹಣೆ ಸಲಹೆಗಳನ್ನು ನೀಡುತ್ತಿದೆ. ಗ್ರಾಹಕರ ಉತ್ಪನ್ನಗಳನ್ನು ಪರಿಶೀಲಿಸಲು ಬರಬಹುದು. ಯಾವುದೇ ಬಿಡಿ ಭಾಗಗಳು ಅಗತ್ಯವಿದ್ದರೆ ಅವುಗಳನ್ನು ಸಮಂಜಸವಾದ ಬೆಲೆಯಲ್ಲಿ ಒದಗಿಸಲಾಗುತ್ತದೆ. ಇದರ ಲಾಭವನ್ನು ಗ್ರಾಹಕರು ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಮೂರು ಎಂಟು ನಾಲ್ಕು ಐದು ಸೊನ್ನೆ ಒಂದು ನಾಲ್ಕು ಒಂಬತ್ತು ಅಥವಾ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಐದು ಎಂಟು ಒಂದು ಒಂಬತ್ತು ಒಂಬತ್ತು ಸೊನ್ನೆಯನ್ನು ಸಂಪರ್ಕಿಸಬಹುದು ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.